ನಾನು ಹೇಳಿದರೆ ಹೇಗಂತ ಹೇಳಿದರೆ, ಹಲವಾರು ವರ್ಷಗಳಿಂದ ಈ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ಪರಿಸರದಲ್ಲಿ ನಾನು ಉದ್ಯೋಗ ಮಾಡ್ತಾ ಇದ್ದೇನೆ. ಹಾಗೆ ನನ್ನಲ್ಲಿ ನಿನ್ನೆ ದೇವಸ್ಥಾನದ ವತಿಯಿಂದ ಹೇಳಿದರು, ಅದನ್ನು ಮರ ತೆರವುಗೊಳಿಸಿಕೊಡ್ಬೇಕಂತೇಳಿ. ಹಾಗೆ ನಾನು ದೇವರ ಒಂದು ಇದರಿಂದ ಅದನ್ನು ಮಾಡಿಕೊಟ್ಟಿದ್ದೇನೆ. ಎಲ್ಲರಿಗೂ ದೇವರು ಒಂದೇ ಅಂತ ಹೇಳಿ ಒಂದು ಮಾತಿಂದ ನಾನು ಮಾಡಿಕೊಟ್ಟಿದ್ದೇನೆ. ಒಂದು 10,000 ರೂಪಾಯಿ ಖರ್ಚು ಆಗುವಷ್ಟು ಒಂದು ಇದರಿಂದ ನಾನು ಉಚಿತವಾಗಿ ನನ್ನ ಸೇವೆ ಮಾಡಿಕೊಟ್ಟಿದ್ದೇನೆ.
ನಾನು ನೋಡಿದ ಪ್ರಕಾರ ಕಳೆದ ಹತ್ತಾರು ವರ್ಷಗಳಿಂದ ಖಾದರ್ ಅವರು ಸುಂಕದ, ಅವರ ಊರು ಇಲ್ಲಿಂದ ಒಂದು 10 ಕಿಲೋಮೀಟರ್ ದೂರ ಸುಂಕದಕಟ್ಟೆ ಆದರೂ ಸಹ ತನ್ನ ಉದ್ಯಮದಲ್ಲಿ, ಅವರು ಟಿಂಬರ್ ಉದ್ಯಮಿ, ತನ್ನ ಉದ್ಯಮದಲ್ಲಿ ತನ್ನನ್ನು ಅವರು ತೊಡಗಿಸಿಕೊಂಡಿದ್ದಾರೆ ಸುಬ್ರಹ್ಮಣ್ಯದಲ್ಲಿ. ಅವರು ಸಮಾಜಮುಖಿ ಕೆಲಸಗಳನ್ನು ಸಹ ಬಹಳಷ್ಟು ಮಾಡ್ತಾ ಇರ್ತಾರೆ. ಅವರು ಕೊಡುಗೈ ದಾನಿ ಕೂಡ ಹೌದು. ಎಲ್ಲ ಜಾತಿ ಧರ್ಮ ಯಾವುದನ್ನು ಸಹ ಅವರು ಗಮನಕ್ಕೆ ತಗೊಳ್ಳದೆ ಎಲ್ಲರಿಗೂ ಕೂಡ ಸುಬ್ರಹ್ಮಣ್ಯದಲ್ಲಿ ಅನೇಕ ವಿಚಾರಗಳಲ್ಲಿ ಸಂಘ ಸಂಸ್ಥೆಗಳಿಗಿರ್ಬೋದು, ಸಾರ್ವಜನಿಕ ಕಾರ್ಯಕ್ರಮಗಳಿಗಿರ್ಬೋದು, ತನ್ನಿಂದಾದ ಸಹಾಯವನ್ನು ಮಾಡುತ್ತಲೇ ಬಂದಂಥ ಅವರ ವ್ಯಕ್ತಿ. ನಿನ್ನೆಯ ದಿನ ಸುಬ್ರಹ್ಮಣ್ಯ ದೇವಸ್ಥಾನದ ಈಗ ನಾಡಿದ್ದು ನಡೆಯುವಂಥ ಷಷ್ಠಿ ಸಂದರ್ಭದಲ್ಲಿ ರಥ ಹೋಗುವಂಥ ಒಂದು ರಥ ಬೀದಿಯಲ್ಲಿ ಒಂದು ಕೆಲವೊಂದು ಮರಗಳು ಅಡ್ಡಲಾಗಿ ಗೆಲ್ಲುಗಳಿದ್ದ ಕಾರಣ ಅದನ್ನು ತೆರವುಗೊಳಿಸಬೇಕು ಅಂತ ಹೇಳುವಂಥ ಒಂದು ವಿಚಾರವನ್ನು ದೇವಸ್ಥಾನದವರು ಗಮನಕ್ಕೆ ತಂದು, ಖಾದರ್ ಅವರು ಈ ಬಗ್ಗೆ ತಕ್ಷಣ ತನ್ನ ಸಿಬ್ಬಂದಿಗಳನ್ನು ಕರೆಸಿಕೊಂಡು ಉಚಿತವಾಗಿ, ದೇವಸ್ಥಾನಕ್ಕೆ ಉಚಿತವಾಗಿ ಆ ಒಂದು ಮರಗಳನ್ನು ಕಳಿಸಿಕೊಟ್ಟು ತನ್ನಿಂದಾದ ಸೇವೆಯನ್ನು ಸಲ್ಲಿಸಿದ್ದಾರೆ. ಇದರಿಂದ ನಮಗೆ ಏನು ಒಂದು ಸಮಾಜಕ್ಕೆ ಯಾವ ಸಂದೇಶ ಹೋಗ್ತದೆ ಅಂದರೆ, ಸುಬ್ರಹ್ಮಣ್ಯ ದೇವಸ್ಥಾನದ ಒಂದು ಜಾತ್ರೆ ಯಾವುದೇ ಜಾತಿ ಧರ್ಮಗಳ ಭೇದ ಇಲ್ಲದೆ ಸರ್ವ ಧರ್ಮವೂ ಒಂದು ಒಳ್ಳೆಯದಾಗಲಿ ಅಂತ ಹೇಳುವಂಥ ದೃಷ್ಟಿಯಿಂದ ಶ್ರೀ ಸುಬ್ರಹ್ಮಣ್ಯನು ಅನುಗ್ರಹಿಸ್ತಾನೆ ಅಂತ ಹೇಳುವಂಥ ಒಂದು ಸಂದೇಶ ಸಮಾಜಕ್ಕೆ ಹೋಗ್ತದೆ. ಅದೇ ರೀತಿ ನಮ್ಮ ದೇಶದಲ್ಲಿ ಕೂಡ ಇದೇ ರೀತಿ ಒಂದು ಹಿಂದೂ, ಮುಸ್ಲಿಂ, ಕ್ರೈಸ್ತ ಒಂದು ಸಹೋದರತೆ ಮುಂದುವರಿಲಿ, ಇದೊಂದು ಮಾದರಿಯಾಗಲಿ ಅಂತ ಹೇಳುವಂಥ ಒಂದು ವಿಚಾರ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.